ಜಾತಿ ಸಮೀಕ್ಷೆಯಲ್ಲಿ ಈಡಿಗರೆಲ್ಲರೂ ದೀವರು ಎಂದು ಬರೆಯಿಸಲು ಸಮುದಾಯ ತೀರ್ಮಾನಿಸಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಮುದಾಯದ ಸಂಚಾಲಕರಾದ ಶ್ರೀಧರ್ ಈಡಾರು, ಜಿಲ್ಲೆಯಲ್ಲಿ ದೀವರು 63,000 ಜನರಿದ್ದಾರೆ. ಇದು ಜಾತಿ ಸಮೀಕ್ಷೆ ಆಗಿರೋದ್ರಿಂದ ಇದರಲ್ಲಿ ದೀವರು ಎಂದೇ ಬರೆಯಿಸಬೇಕು ಎಂದರು. ನಾವು ದೀವರು ಅಭಿಯಾನ ಸಮುದಾಯದಲ್ಲಿ ದೀವರು ಒಂದಾಗಿದ್ದು, shivamogga ಜಿಲ್ಲೆಯಲ್ಲಿರುವ ಈಡಿಗರೆಲ್ಲರೂ ದೀವರು ಎಂದು ಬರೆಯಿಸಲು ಸೂಚಿಸಿದ್ದಾರೆ. ಉಪಜಾತಿ ದೀವರು ಎನ್ನಿ ಎಂದು ಕೆಲವರು ಹೇಳುತ್ತಿದ್ದಾರೆ, ಬೇಡ ಈಡಿಗರು ಎಂದು ಬರೆಯಿಸಿ ಎಂದು ಇನ್ನು ಕೆಲವರು ಹೇಳುತ್ತಿದ್ದಾರೆ. ಸಮೀಕ್ಷೆಯಲ್ಲಿ ಗೊಂದಲ ಮಾಡಿಕೊಳ್ಳದೆ ದೀವರು ಎಂದು ನಮೂದಿಸಬೇಕು ಎಂದರು.
ಅಭಿಯಾನವನ್ನು ನಾವು ಶುರು ಮಾಡಿದ್ದೀವಿ. ಅದಕ್ಕೆ ಸಹಕಾರವನ್ನು ನಮ್ಮ ಜಿಲ್ಲಾ ಈಡಿಗ ಸಂಘ ಕೊಟ್ಟಿದೆ, ಹಾಗೆ ನಮ್ಮೆಲ್ಲ ಹಿರಿಯ ನಾಯಕರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಆದರೆ ಈಗ ಕೆಲವು ಇದು ನಿನ್ನ ಒಂದು 2-3 ದಿವಸದಿಂದ ಜನರಲ್ಲಿ ಒಂದು ಗೊಂದಲ ನಿರ್ಮಾಣ ಆಗಿದೆ. ಈಗ ಈಡಿಗ ಸಂಘ ಬೆಂಗಳೂರು ಅವರು ಮೊದಲೇ ಕಾಲಂ ನಂಬರ್ 9ರಲ್ಲಿ ಈಡಿಗ ಬರೆದು ಉಪಜಾತಿಯಾಗಿ ದೀವರು ಬರೀರಿ ಅನ್ನೋ ಒಂದು ಕರೆ ಕೊಟ್ಟಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಮತ್ತು ಹಿಂದುಳಿದ ವರ್ಗ ಆಯೋಗ ನಡೆಸ್ತಾ ಇರುವಂಥದ್ದು ಜಾತಿ ಸಮೀಕ್ಷೆ. ಹಾಗಾಗಿ ನಾವು ಏನು ಮೊದಲಿಂದನೂ ಒಂದು ಅಭಿಯಾನ ಶುರು ಮಾಡಿದ್ದೀವಿ ಅಂತ ಅಂತಾರೆ, ದೀವರು ಯಾರು ಮೂಲತಃ ಮೂಲಜಾತಿ ದೀವರು ಇರುವಂಥವ್ರು ಕಾಲಂ ನಂಬರ್ 9ರಲ್ಲಿ ದೀವರು ಅಂತ ನಮೂದಿಸಿ ಅನ್ನೋ ಒಂದು ಅಭಿಯಾನವನ್ನು ಶುರು ಮಾಡಿದ್ದೀವಿ. ಅದಕ್ಕೆ ಎಲ್ಲ ಭಾಳ ಒಳ್ಳೆಯ ಸ್ಪಂದನೆ ಸಿಗ್ತಾ ಇದೆ ನಮಗೆ.
ಜಾತಿಗಳಿದ್ದಾವೆ. 26 ಉಪಜಾತಿಗಳಲ್ಲಿ ದೀವರು ಒಂದು. ನಾವೀಗ ಮೊದಲು ಕನ್ಫ್ಯೂಷನ್ ಆಗಿದ್ದೇನು ಅಂತ ಹೇಳಿದ್ರೆ, ಒಂದೇ ಕಾಲಮ್ನಲ್ಲಿ ಬರಿಬೇಕು ಅಂತ ಹೇಳ್ಬಿಟ್ಟು ಈಡಿಗರು ಅಂತ ಮುಖ್ಯ ಕಾಲಮ್ನಲ್ಲಿ ಬರೆದು ಆಮೇಲೆ ದೀವರು ಅಂತ ಬ್ರ್ಯಾಕೆಟ್ನಲ್ಲಿ ಹಾಕಿ ಬರಿತಾ ಇದ್ವಿ. ನಮ್ಮದೇನು ಈಗ ಬಿಲ್ಲವರು ಬರ್ತಾರೆ, ಈಳವರು ಬರ್ತಾರೆ, ಹಾಗೇನೆ ನಾಮಧಾರೀಸ್ ಬರ್ತಾರೆ, ಹಾಗೇನೆ ನಾವು ದೀವರು, ಆ ಕಡೆ ಈಡಿಗರು, ಹೀಗೆ ಎಲ್ಲ ರಾಜ್ಯದಾದ್ಯಂತ 26 ಉಪಪಂಗಡಗಳಿರೋದ್ರಿಂದ ನಮ್ಮ ದೀವರ ಸಂಖ್ಯೆಯಲ್ಲಿ ನಾವೆಷ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಇದು ಸಮೀಕ್ಷೆ ಇಂಡಿವಿಜುವಲ್ ಆಗಿ ಎಲ್ಲರೂ ಕೇಳ್ತಾ ಇರೋದ್ರಿಂದ ಗೌರ್ಮೆಂಟ್ ಕಾಲಮ್ನಲ್ಲೂ ಅದಕ್ಕೆ ಅವಕಾಶ ಇರೋದ್ರಿಂದ ನಾವೀಗ ಬರಿತಿದ್ದೇವೆ ಅಷ್ಟೇ. ಇಲ್ಲಿ ನಾವು ದೀವರಲ್ಲ ಈಡಿಗರಲ್ಲ ಅಂತಲ್ಲ, ಈಡಿಗರ ಉಪಜಾತಿಯಲ್ಲಿ ನಾವು ದೀವರು ಬರ್ತೇವೆ.